ನಮಸ್ಕಾರ ಫ್ರೆಂಡ್ಸ್, ನಮಗೆ ನಮ್ಮ ಶಾಲೆಗಳಲ್ಲಿ ನಾವು ಯಾವ ರೀತಿ ಜಾಬ್ ಅನ್ನ ಹುಡ್ಕೋಬೇಕು ಮತ್ತು ಯಾವ ರೀತಿ ನಾವು ಒಳ್ಳೆಯ ಜಾಬ್ ಅನ್ನ ಪಡ್ಕೋಬೇಕು ಅನ್ನೋದಕ್ಕೆ ತುಂಬಾ ಮಾಹಿತಿಗಳನ್ನ ನಮ್ಮ ಟೀಚರ್ಸ್ ನಮ್ಗೆ ಹೇಳ್ಕೊಡ್ತಾರೆ. ಮತ್ತು ನಮ್ಮ ಮನೆಯಲ್ಲಿ ಕೂಡ ನಮ್ಮ ಪೇರೆಂಟ್ಸ್ ಎಷ್ಟು ಜನ ಹೇಗೆ ಯೋಚನೆ ಮಾಡ್ತಾರೆ ಅಂದ್ರೆ, ನಮ್ಮ ಮಕ್ಕಳಿಗೆ ಯಾವ್ದಾದ್ರು ಒಂದು ಒಳ್ಳೆಯ ಜಾಬ್ ಸಿಕ್ಕರೆ ಸಾಕಪ್ಪ, ಅವನು ಬಂದಿರೋ ಸ್ಯಾಲರಿಯಿಂದ ಅವ್ನು ಚೆನ್ನಾಗಿದ್ರೆ ಸಾಕು, ಆ ಬರುವ ದುಡ್ಡಿಂದ ನಮ್ಗೇನೋ ಅವ್ನು ಕೊಡೋದು ಬೇಡ, ಬಟ್ ಅವ್ನು ಚೆನ್ನಾಗಿದ್ರೆ ಸಾಕು, ಅವ್ನು ಅವ್ನು ನೋಡ್ಕೊಳ್ಳಿ ಅಂತ ಹೇಳಿ ತುಂಬಾ ಜನ ಪೇರೆಂಟ್ಸ್ ತುಂಬಾನೇ ಯೋಚನೆ ಮಾಡ್ತಾರೆ. ಸೊ ಫ್ರೆಂಡ್ಸ್, ಎಷ್ಟೋ ಜನ ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ನಮ್ಗೆ ಜಾಬ್ಗೋಸ್ಕರ ಮತ್ತು ನಮ್ಗೆ ಒಳ್ಳೆ ಜಾಬ್ ಸಿಗ್ಲಿ ಅಂತ ಹೇಳಿ ತುಂಬಾನೇ ಹೆಲ್ಪ್ ಅನ್ನ ಮಾಡ್ತಾರೆ. ಬಟ್ ಯಾರು ನಮ್ಗೆ ಜಾಬ್ ಸಿಕ್ಕಿದ ಆದ್ಮೇಲೆ ನಾವು ನಮ್ಗೆ ಬಂದಿರೋ ದುಡ್ಡನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಮತ್ತು ಯಾವ ರೀತಿ ಸೇವ್ ಮಾಡ್ಬೇಕು ಮತ್ತು ಸೇವ್ ಮಾಡಿಟ್ಟಿರುವ ಹಣವನ್ನು ನಾವು ನಮ್ಮ ರಿಸ್ಕ್ಗೆ ಅನುಗುಣವಾಗಿ ಎಲ್ಲಿ ಎಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಅಂತ ಹೇಳಿ ಯಾರು ಹೇಳ್ಕೊಡಲ್ಲ. ಸೊ ನಿಮ್ಗೆ ಗೊತ್ತಿರೋ ಪ್ರಕಾರ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ one of the best asset ಯಾವ್ದಪ್ಪ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್. ಸೊ ಒಂದು ಥಿಯರಿ ಪ್ರಕಾರ ತುಂಬಾ ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರುವ ಜನರು ಎಫ್ ಡಿ ಗಿಂತನೂ ಕಡಿಮೆ ರಿಟರ್ನ್ಸ್ ಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಥಿಯರಿಗಳಲ್ಲಿ ಹೇಳುತ್ತೆ. ಬಟ್ ಯಾಕೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಜನರು ದುಡ್ಡನ್ನ ಹಾಕೋದಕ್ಕೆ ಹಿಂಜರಿಯುತ್ತಾರೆ ಮತ್ತು ಯಾಕೆ ನಮ್ಮ ಪೇರೆಂಟ್ಸ್ ಆಗಲಿ, ನಮ್ಮ ರಿಲೇಟಿವ್ಸ್ ಆಗಲಿ, ಈವನ್ ಫ್ರೆಂಡ್ಸ್ ಕೂಡ ಸ್ಟಾಕ್ ಮಾರ್ಕೆಟ್ ಇಂದ ದೂರವಿಡಲು ನಮಗೆ ಸಜೆಷನ್ ಗಳನ್ನ ಕೊಡ್ತಿರ್ತಾರೆ? ಸೊ ಫ್ರೆಂಡ್ಸ್, ಈ ಪ್ರಶ್ನೆಗಳಿಗೆ ಎಲ್ಲ ನಾನು ಇವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನನ್ನ ಪೋರ್ಟ್ಫೋಲಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇಲ್ಲಿ ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಯಾರಾದ್ರೂ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಸ್ಟಾಕ್ ಮಾರ್ಕೆಟ್ ನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅವರಿಗೆ ಈ ವಿಡಿಯೋ ನೋಡಿ ಅವರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಾನು ಇಲ್ಲಿವರೆಗೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಅಥವಾ ಮ್ಯೂಚುವಲ್ ಫಂಡ್ ಗಳಲ್ಲಿ ಎಷ್ಟು ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡಿದೆ ಮತ್ತು ಇಲ್ಲಿವರೆಗೂ ನಾನು ಎಷ್ಟು ರಿಟರ್ನ್ಸ್ ಗಳನ್ನ ತೆಗೆದುಕೊಂಡಿದ್ದೇನೆ, ಸೊ ಆ ಎಲ್ಲಾ ಮಾಹಿತಿಗಳನ್ನ ಇನ್ ಡೆಪ್ತ್ ಕಂಪ್ಲೀಟ್ ಡೀಟೇಲ್ಸ್ ಗಳನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ ಮತ್ತು ಇದರಲ್ಲಿ ನಾನು ನನ್ನ ಲೈಫ್ ಲೆಸನ್ಸ್ ಗಳನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಸೊ ಫ್ರೆಂಡ್ಸ್, ನೀವೇನಾದ್ರೂ ಫಸ್ಟ್ ಟೈಮ್ ವ್ಯೂವರ್ ಆಗಿದ್ರೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಬಹುದು. ಯಾಕೆ ಅಂತಂದ್ರೆ ನಾನು ಇದೇ ರೀತಿ mutual fund related, stock market related ಮತ್ತು ಪರ್ಸನಲ್ ಫೈನಾನ್ಸ್ ಮೇಲೆ ತುಂಬಾ ವಿಡಿಯೋಸ್ ಗಳನ್ನ ಮಾಡಿದ್ದೇನೆ. So without wasting any time, myself Somesh, welcome to Investment with Kannada YouTube channel. So let's get started. Friends, ನಾನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇಲ್ಲಿ ಯಾವುದೇ ರೀತಿಯ ಡೈರೆಕ್ಟ್ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಅನ್ನ ನಾನು ಮಾಡಲ್ಲ. ನಾನು ಸಿಂಪ್ಲಿ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀನಿ. ಯಾಕೆ ಅಂತಂದ್ರೆ at the end of the period ನಾವು ನಮ್ಮ ಇಂಡೆಕ್ಸ್ ಅನ್ನ ಬೀಟ್ ಮಾಡಬೇಕು. ಸೊ ಇಂಡೆಕ್ಸ್ ಅಂದ್ರೆ ನಿಫ್ಟಿ ಫಿಫ್ಟಿ ಇಂಡೆಕ್ಸ್, ನಾನು ಅದನ್ನ ಕಂಪ್ಯಾರಿಸನ್ ಗೆ ತಗೊಂಡ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ Nifty almost like twenty five percent return ಕೊಟ್ಟಿದೆ. ಇಲ್ಲಿ ನೀವು ನೋಡ್ಬೋದು ನಿಫ್ಟಿ ಫಿಫ್ಟಿ ರಿಟರ್ನ್ಸ್ ಅನ್ನ ನಾನು ನಿಮ್ಗೆ ಇಲ್ಲಿ ತೋರಿಸಿದ್ರೆ, okay, one second, see last one year return twenty five percent. So last Two year return two year return ನಾವೇನಾದ್ರೂ ಇಲ್ಲಿ ನೋಡಕ್ ಹೋದ್ರೆ it is ರಫ್ಲಿ around forty four percent. ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋ ಅಮೌಂಟ್ ನಮ್ಮ ಇಂಡೆಕ್ಸ್ ಅನ್ನ ಬೀಟ್ ಮಾಡಬೇಕು. ಸೊ ನಾವು ಅದನ್ನ ಮಾಡ್ತಾ ಇಲ್ಲ ಅಂದ್ರೆ ಸುಮ್ಮನೆ ಯಾಕೆ ರಿಸ್ಕ್ ತಗೊಂಡು ಬೇರೆ ಬೇರೆ ಡೈರೆಕ್ಟ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು? ಸೊ ಅದನ್ನೆಲ್ಲ ಏನ್ ಮಾಡೋದು ಬೇಡ. ಸಿಂಪ್ಲಿ ನಾನು ಸಿಂಪಲ್ ಆಗಿ ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀನಿ. ಸೊ ನಾನು ಮ್ಯೂಚುವಲ್ ಫಂಡ್ ಗಳನ್ನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ಕೆ ಗ್ರೋ ಆಪ್ ಅನ್ನ ಯೂಸ್ ಮಾಡ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು monthly approximately thirty thousand rupees S I P ಅನ್ನ ಮಾಡ್ತಾ ಇದ್ದೀನಿ. ಸೊ ಈ ಎಸ್ ಐ ಪಿ ನಾನು ಬರ್ತಾ ಬರ್ತಾ ಇನ್ಕ್ರೀಸ್ ಮಾಡ್ತಾ ಬಂದೆ. ಸೊ ನನ್ನ mutual fund journey it started ಐದು ವರ್ಷದ ಹಿಂದೆ. ನಾನು ಫ್ರಮ್ ಕೊರೋನಾಕ್ಕಿಂತ ಮುಂಚೆ ನಾನು ಮ್ಯೂಚುವಲ್ ಫಂಡ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಪ್ರತಿಯೊಂದು ಡೀಟೇಲ್ಸ್ ಅನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಬಟ್ ಬಿಫೋರ್ that ನಾನು ಆಕ್ಟಿವ್ಲಿ ನಾಲ್ಕು ಮ್ಯೂಚುವಲ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೀನಿ. ಸೊ ಯಾವ್ದಾವ್ದಪ್ಪ ಅದ ಅಂತಂದ್ರೆ ಪರಾಗ್ ಪಾರಿಖ್ ಫ್ಲೆಕ್ಸಿ ಕ್ಯಾಪ್ ಫಂಡ್. ಇದು ಒಂದು ಫ್ಲೆಕ್ಸಿ ಕ್ಯಾಪ್ ಫಂಡ್ ಗಳಲ್ಲಿ ಇದು ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ. ಇದೇ ಫಂಡ್ ಇಂದ ನಾನು ನನ್ನ ಜರ್ನಿಯನ್ನ ಸ್ಟಾರ್ಟ್ ಮಾಡಿದೆ. It's almost five years completed ನಾವು. ಸೊ ಅದನ್ ಬಿಟ್ರೆ ಕ್ವಾಂಟ್ ಸ್ಮಾಲ್ ಕ್ಯಾಪ್ ಫಂಡ್ ಗಳಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದೀನಿ. ಸೊ ಇದನ್ ಬಿಟ್ಟು next Nippon India Nifty mid cap one fifty index fund. So ಈ ಫಂಡ್ ಒಂದು ಮಿಡ್ ಕ್ಯಾಪ್ ನಲ್ಲಿ ಇರೋದ್ರಿಂದ ಈ ಇಂಡೆಕ್ಸ್ ಫಂಡ್ ನಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೀನಿ. ಮತ್ತು lastly I invest in this Motilal Oswal Nifty micro cap two fifty index fund. So ಇಲ್ಲಿ ನೀವು ನೋಡಬಹುದು, ನಾಲ್ಕು ಫಂಡ್ ಗಳಲ್ಲಿ ನಾನು ಎರಡು ಫಂಡ್ ಗಳನ್ನ ಇಂಡೆಕ್ಸ್ ಫಂಡ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೇನೆ. ಸೊ ನನಗೆ ಇಂಡೆಕ್ಸ್ ರಿಟರ್ನ್ ಬಂದ್ರೆ ಸಾಕು. ಸೊ ಇದು ನನ್ನ ರಿಸ್ಕ್ ಪ್ರೊಫೈಲ್ ಮತ್ತು ನನ್ನ ಎಕ್ಸ್ಪೆಕ್ಟೇಷನ್. ಸೊ ನಿಮ್ಮ ನಿಮ್ಮ ರಿಸ್ಕ್ ಪ್ರೊಫೈಲ್ ಮತ್ತು ನಿಮ್ಮ ಎಕ್ಸ್ಪೆಕ್ಟೇಷನ್ ಮೇಲೆ ನೀವು ನಿಮ್ಮ ಮ್ಯೂಚುವಲ್ ಫಂಡ್ ಗಳನ್ನ ಸ್ಟಾರ್ಟ್ ಮಾಡಬಹುದು. ಸೊ ನಾನು ಇಲ್ಲಿ ಮ್ಯೂಚುವಲ್ ಫಂಡ್ ಡೀಟೇಲ್ಸ್ ಅನ್ನ ತೋರಿಸಿದ್ರೆ ಲೈಕ್ ಎಲ್ಲಿ ಬರುತ್ತೆ ಅದು? ಓಕೆ, ಸಿ, ಸೊ ಕರೆಂಟ್ಲಿ ನಾನು ಮ್ಯೂಚುವಲ್ ಫಂಡ್ ಗಳಲ್ಲಿ almost eight lakh ten thousand rupees ಅನ್ನ ನಾನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀನಿ. ನನಗೆ almost like twenty eight percent, like two lakh twenty thousand rupees gains ಇದೆ. ಸೊ ಈ ಗೇನ್ಸ್ ನನ್ನ ಟೋಟಲ್ ಅಮೌಂಟ್ ಇಲ್ಲಿ ಏನ್ ಇನ್ವೆಸ್ಟೆಡ್ ತೋರಿಸ್ತಾ ಇದೆ, ಇದರಲ್ಲಿ ಸ್ವಲ್ಪ ಪ್ರಾಫಿಟ್ ಕೂಡ ಬುಕ್ ಮಾಡಿ ನಾನು ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀನಿ. ಸೊ ನೀವು ಇಲ್ಲಿ ಪೋರ್ಟ್ಫೋಲಿಯೋ ಅನಾಲಿಸಿಸ್ ಅನ್ನ ನೋಡಿದ್ರೆ ನನ್ನ ಹಿಸ್ಟ್ರಿಯನ್ನ ನಾನು ಚೆಕ್ ಮಾಡಬಹುದು. ಸೊ ಇಲ್ಲಿ ನೀವು ನೋಡಬಹುದು, ನಾನು ಈ ಪಾಯಿಂಟ್ ಇಂದ ಇಲ್ಲಿಟ್ರೆ ಸೊ ಟ್ವೆಂಟಿ ಸೆವೆಂತ್ ಆಫ್ ಆಗಸ್ಟ್ ಗೆ ನಾನು ನನ್ನ ಮ್ಯೂಚುವಲ್ ಫಂಡ್ ಜರ್ನಿಯನ್ನ ಸ್ಟಾರ್ಟ್ ಮಾಡಿದೆ in the year twenty nineteen. So ನಾನು ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಕೇವಲ ಒಂದ್ ಸಾವಿರ ರುಪೀಸ್ ಅಷ್ಟೇ. ಸೊ ಆ ಒಂದು ಸಾವಿರ ರೂಪಾಯಿ ನಾನು ಪ್ರತಿ ಮಂತ್ ಇನ್ವೆಸ್ಟ್ ಮಾಡ್ತಾ ಬಂದೆ, one thousand one thousand one thousand. So ಈ ರೀತಿ ಬಂದಾಗ ಸ್ವಲ್ಪ ನನಗೆ ನಾಲೆಜ್ ಬಂತು. ಆಮೇಲೆ ನಾನು ಒಂದ್ ಸಾವಿರ ರುಪೀಸ್ ನನ್ನ ಹತ್ರ ಲಂಸಮ್ ಬಂದ್ರೆ ಲೈಕ್ ಫೈವ್ ತೌಸಂಡ್ ಸಿಕ್ಸ್ ಎಷ್ಟು ಸೇವಿಂಗ್ಸ್ ಆಗ್ತೈತಲ್ಲ ಅದನ್ನೆಲ್ಲ ನಾನು ಇನ್ವೆಸ್ಟ್ ಮಾಡಿದೆ. ಸೊ ಇಲ್ಲಿ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿದೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಬಿಫೋರ್ ಕೋವಿಡ್ ಕ್ರಾಶ್ ನನ್ನ ಹತ್ರ ಕೇವಲ ಫಾರ್ಟಿ ಫೈವ್ ತೌಸಂಡ್ ಅಷ್ಟೇ ಇತ್ತು. ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದು forty two thousand, like September to March, like six months ಅಲ್ಲಿ ಸ್ವಲ್ಪ ನನಗೆ ಸೆವೆನ್ ಪರ್ಸೆಂಟ್ ರಿಟರ್ನ್ ಬಂದಿತ್ತು, which is bad, which is not bad. Okay, so Covid ಆದ್ಮೇಲೆ ಸಡನ್ ಆಗಿ ಕ್ರಾಶ್ ಆಯ್ತು. ಸೊ ಆ forty five thousand it it came down to like twenty one thousand. ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಸ್ವಲ್ಪ ವಿಡ್ರಾ ಕೂಡ ನಾನು ಮಾಡಿರ್ಬೋದು.
ಇದು ಎಕ್ಸಾಕ್ಟ್ ಡೇಟ್ ಅನ್ಸುತ್ತೆ. ಸೊ ಮೈನಸ್ ಏಯ್ಟೀನ್ ಪರ್ಸೆಂಟ್ ನನ್ಗೆ ಅವತ್ತು ರಿಟರ್ನ್ ಬಂದಿತ್ತು. ಸೊ ಕೋವಿಡ್ ಅಲ್ಲಿ ಎಲ್ಲರಿಗೂ ಆ ಟೈಮಲ್ಲಿ ನೆಗೆಟಿವ್ ಬಂದಿತ್ತು, which is ಅದು ಬೇರೆ ಸ್ಟೋರಿ, ಅದನ್ನೆಲ್ಲ ನಾನು ಇಲ್ಲಿ ಡಿಸ್ಕಷನ್ ಮಾಡಲ್ಲ. ಸೊ ಅಗೇನ್ ಇಲ್ಲಿ ನಾನು ನೆಕ್ಸ್ಟ್ ಒನ್ ಇಯರ್ ವರೆಗೂ ನಾನು ಯಾವುದೇ ರೀತಿಯ ಇನ್ಕ್ರೀಸ್ ಅನ್ನ ನಾನು ಮಾಡಿಲ್ಲ. ಸಿಂಪಲ್ ಆಗಿ ನಾನು ಸುಮ್ಮನೆ ಮ್ಯೂಚುವಲ್ ಫಂಡ್ಗಳಲ್ಲಿ one thousand, two thousand, one thousand five hundred ನಮ್ಗೆ ಎಷ್ಟು ಆಗ್ತಿತ್ತಲ್ಲ, ನನಗೆ ಎಷ್ಟು ನಾನು ಸ್ಟಡಿ ಮಾಡ್ತಾ ಮಾಡ್ತಾ ರಿಸ್ಕ್ ಅನ್ನ ಮ್ಯಾನೇಜ್ ಮಾಡ್ತಾ ನಾನು ಕೇವಲ ಈ ಫಂಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದೆ. ಬಟ್ ನೀವು ಇಲ್ಲಿ ನೋಡ್ಬೋದು, ಆಫ್ಟರ್ ಟ್ವೆಂಟಿ ಸಮ್ವೇರ್ ಮಿಡ್ ಅನ್ಸುತ್ತೆ, ನಾನು ನನ್ನ ಸ್ಯಾಲರಿ ಇನ್ಕ್ರೀಸ್ ಆದ್ಮೇಲೆ ನನ್ನ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಕೂಡ ಜಾಸ್ತಿ ಮಾಡಿದೆ. ನಾನು ತುಂಬಾ ಜನರಲ್ಲಿ ಏನು ಅಬ್ಸರ್ವ್ ಮಾಡ್ತೇನೆ ಅಂತಂದ್ರೆ, ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, but over the period salary increase ಆಗ್ತಾ ಆಗ್ತಾ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಕೂಡ ಇನ್ಕ್ರೀಸ್ ಮಾಡಬೇಕು. ನಮ್ಮ ಇ ಎಂ ಐಗಳನ್ನ ನಾವು ಇನ್ಕ್ರೀಸ್ ಮಾಡ್ತೀವಿ, ನಮ್ಮ ಖರ್ಚುಗಳನ್ನ ನಾವು ಇನ್ಕ್ರೀಸ್ ಮಾಡ್ತೀವಿ, ಬಟ್ ನಾವು ಯಾಕೆ ಮ್ಯೂಚುವಲ್ ಫಂಡ್ಗಳಲ್ಲಿ ನಮ್ಮ ಎಸ್ ಐ ಪಿ ಗಳನ್ನ ಇನ್ಕ್ರೀಸ್ ಮಾಡಬಾರ್ದು? ಸೊ ಅದಕ್ಕೆ ನಾನು ನನ್ನ ಈ ಎಸ್ ಐ ಪಿ ಗಳನ್ನ ಇಲ್ಲಿ ಇನ್ಕ್ರೀಸ್ ಮಾಡಿದೆ. ಸೊ ಇಲ್ಲಿ ನೀವು ನೋಡ್ಬೋದು, like after December twenty twenty two, like almost twenty twenty two ಹಿಡ್ಕೊಂಡ್ರೆ ಎರಡು ವರ್ಷದ ಹಿಂದೆ ನನ್ನ ಹತ್ರ ಕೇವಲ ನೈಂಟಿ ಥೌಸಂಡ್ ರುಪೀಸ್ ಅಷ್ಟೇ ಇದ್ದು. ಬಟ್ ಇದರಾದ್ಮೇಲೆ ನಾನು ನನ್ನ mutual fund proper S I P ಅನ್ನ ಸ್ಟಾರ್ಟ್ ಮಾಡಿದೆ. ಯಾವುದೇ ರೀತಿಯ ಸ್ಕಿಪ್ ಇಲ್ಲ, ಲೈಕ್ ಪ್ರೊಫೆಷನಲಿಸಮ್ ಇಂದ ನಾನು ನನ್ನ ಒಂದು ಲಾಂಗ್ ಟರ್ಮ್ ನಲ್ಲಿ ನಾನು ವೆಲ್ತ್ ಅನ್ನ ಮಾಡಬೇಕು ಅಂತ ಹೇಳಿ ನಾನು ನನ್ನ ಸಕ್ಸಸ್ಫುಲ್ ಜರ್ನಿಗೋಸ್ಕರ ಫಸ್ಟ್ ಸ್ಟೆಪ್ ಅನ್ನ ನಾನು ಇಲ್ಲಿಟ್ಟಿದ್ದು, ಲೈಕ್ ಸ್ಟಾರ್ಟ್ ಮಾಡಿ ಒಂದ್ ವರ್ಷ ಆದ್ಮೇಲೆ. ಸೊ ನೀವು ಇಲ್ಲಿ ನೋಡ್ಬೋದು, ಇದಾದ್ಮೇಲೆ like it went to again like ಹೀಗೆ ಇನ್ಕ್ರೀಸ್ ಆಗ್ತಾ ಇದೆ. ಸೊ ನೀವು ಇಲ್ಲಿ ಲಾಸ್ಟ್ ಒನ್ ಇಯರ್ ಇಂದ ನಾವು ಕಂಪೇರ್ ಮಾಡಿದ್ರೆ, ಲೈಕ್ ನಾನು ಇಲ್ಲಿ ರಫ್ಲಿ it was around March, ನಾನು ಆ ಡೇನ ಸ್ವಲ್ಪ ನನ್ನ ಪ್ರಾಫಿಟ್ಸ್ ಗಳನ್ನ ಅವತ್ತು ಬುಕ್ ಮಾಡಿದೆ. ಸೊ ಬುಕ್ ಮಾಡಿ ಮತ್ತೆ ನಾನು ಇನ್ವೆಸ್ಟ್ ಮಾಡಿದೆ. ಇದು ನನ್ನ ಟ್ಯಾಕ್ಸ್ಗೆ ಸೇವಿಂಗ್ಸ್ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ ಮಾಡಿದ್ದು. ಸೊ ರಫ್ಲಿ ಇಲ್ಲಿ ನಾವು ಇದನ್ನ ಕಂಪೇರ್ ಟೋಟಲ್ ನೋಡಿದಾಗ it says invested is eight lakh nine thousand, but ನಾನು ಮಾರ್ಚ್ ಅಲ್ಲಿ ಟೂ ಲ್ಯಾಕ್ ಪ್ರಾಫಿಟ್ ಕೂಡ ಇದರಲ್ಲಿ ನಾನು ಬುಕ್ ಮಾಡಿದ್ದೀನಿ. ಸೊ ಅದನ್ನೇನಾದ್ರೂ ನಾನು ಇಲ್ಲಿ ಮೈನಸ್ ಮಾಡಿದ್ರೆ, ಸೊ ನಾನು six lakh ten thousand rupees ನಾನು ಇನ್ವೆಸ್ಟ್ ಮಾಡಿದ್ದೀನಿ. ಬಟ್ ಇಲ್ಲಿವರೆಗೂ ನನಗೆ almost four lakh rupees profit ಬಂದಿದೆ. ಸೊ ನೀವು ಇಲ್ಲಿ ನೋಡ್ ನೋಡ್ಬೋದು ನನ್ನ ಇಕ್ವಿಟಿ ಅಸೆಟ್ ಅಲೋಕೇಶನ್ ಯಾವ ರೀತಿ ಇದೆ ಅಂತ. ಸೊ ಮಾರ್ಕೆಟ್ ಕ್ಯಾಪ್ ಮೇಲೆ ನೀವು ನೋಡಿದ್ರೆ ನಾನು ನನ್ನ ರಿಸ್ಕ್ಗೆ ಅನುಗುಣವಾಗಿ ಲಾರ್ಜ್ ಕ್ಯಾಪ್ಗಳಲ್ಲಿ ನಾನು ಫಿಫ್ಟಿ ಸೆವೆನ್ ಪರ್ಸೆಂಟ್ ಅನ್ನ ನಾನು ಇನ್ವೆಸ್ಟ್ ಮಾಡಿದ್ದೀನಿ. ಮಿಡ್ ಕ್ಯಾಪ್ ನಲ್ಲಿ ಥರ್ಟಿ ತ್ರೀ ಪರ್ಸೆಂಟ್, ಬೇರೆ ಸ್ಮಾಲ್ ಕ್ಯಾಪ್ ನನಗೆ ರಿಸ್ಕ್ ತಗೊಳ್ಳೋದು ತುಂಬಾನೇ ಬೇಡ, ನನಗೆ ಡೀಸೆಂಟ್ ರಿಟರ್ನ್ ಬಂದ್ರೆ ಸಾಕು ಅಂದ್ಕೊಂಡು ನಾನು ಸ್ಮಾಲ್ ಕ್ಯಾಪ್ ಅಲ್ಲಿ ಕೇವಲ ಟೆನ್ ಪರ್ಸೆಂಟ್ ಅಲೋಕೇಶನ್ ಕೊಟ್ಟಿದ್ದೇನೆ. ಸೊ ಇಲ್ಲಿ ನೀವು ಇಕ್ವಿಟಿ ಡಿಸ್ಟ್ರಿಬ್ಯೂಷನ್ ನಲ್ಲಿ coming to mutual fund details, okay, so mutual fund dash board ಅಲ್ಲಿ ಸೊ ಇಲ್ಲಿ ನೀವು ನೋಡಬಹುದು, Parag Parikh Flexi Cap is the my favourite fund. So ಇಲ್ಲಿ ಇದನ್ನ ನಾನು almost five years back start ಮಾಡಿದೆ friends. So five year back ಅಲ್ಲಿ ಇದರದ್ದು ಎನ್ ಎ ವಿ ಅನ್ನ ನೀವು ಚೆಕ್ ಮಾಡಿದ್ರೆ, like this is the time, like August ಅಲ್ಲಿ ನಾನು ಸ್ಟಾರ್ಟ್ ಮಾಡಿದೆ.
ಓಕೆ, ಸೊ ಇಲ್ಲಿ ಬರ್ತಾ ಇಲ್ಲ, ಬಟ್ ಸೆಪ್ಟೆಂಬರ್ ಇಂದ ನಾನು ತೋರಿಸ್ತೇನೆ. ಕೇವಲ ಇಪ್ಪತ್ತೈದು ರುಪೀಸ್ ಇತ್ತು ಒನ್ ಎನ್ ಎ ವಿಗೆ. ಬಟ್ ಈಗ ನೀವು ಇದನ್ನ ನೋಡಿದ್ರೆ ಆ ಒಂದು N A V it cost eighty six, ಅಂದ್ರೆ ಆಲ್ಮೋಸ್ಟ್ ಫೋರ್ ಟೈಮ್ಸ್. ಸೊ ನಾವೇನಾದ್ರೂ ಅವಾಗ ನಮ್ಮ ಹತ್ರ ಒನ್ ಯೂನಿಟ್ ಇದ್ರೆ ಈಗ ಅದು ನಾಲ್ಕು ಯೂನಿಟ್ ತರ ಸಮ. ಸೊ ಪರಾಗ್ ಪಾರಿಕಲ್ಲಿ ನಾನು ರಫ್ಲಿ three lakh twenty seven thousand invest ಮಾಡಿದ್ದೇನೆ. ಸೊ ಈಗ ಅದು amount like it's four lakh twelve thousand. So ಅದರ್ ಬಿಟ್ಟು ನೆಕ್ಸ್ಟ್ ನನ್ನ my favourite mutual fund ಯಾವ್ದಪ್ಪ ಅಂತಂದ್ರೆ Nippon India Nifty mid cap one fifty index. ಇದರಲ್ಲಿ ಏನು ಸೈನ್ಸ್ ಇಲ್ಲ ಮತ್ತು ಜಾಸ್ತಿ ಮ್ಯಾಥಮೆಟಿಕ್ಸ್ ಇಲ್ಲ, just Nifty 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 fifty one fifty mid cap index ನಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೇನೆ. ಸೊ ನೀವು ಇಲ್ಲಿ ನೋಡಕ್ ಹೋದ್ರೆ last one year forty seven percent forty seven percent which is very crazy. So ಇಷ್ಟೊಂದು ರಿಟರ್ನ್ಸ್ ನನಗೆ ಸಿಕ್ಕಿದೆ. ಬಟ್ ನಾನು ಇದನ್ನ ಲಾಸ್ಟ್ ಒನ್ ಇಯರ್ ಇಂದ ಸ್ಟಾರ್ಟ್ ಮಾಡಿಲ್ಲ, like almost we can say I started it when just May ನಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ, because I wanted to I have some goals. ಅದಕ್ಕೋಸ್ಕರ ನಾನು ಈ ಫಂಡ್ ಅನ್ನ ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಇಲ್ಲಿ ನೀವು ನೋಡಬಹುದು current N A V is twenty five, so average is twenty, so which is okay, not bad. So ಇದು ಕೂಡ ನನಗೆ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ like twenty five percent return ನನಗೆ ಕೊಡ್ತಾ ಇದೆ. ಸೊ ಇದನ್ ಬಿಟ್ಟು ನೆಕ್ಸ್ಟ್ ನಾನು ಕ್ವಾಂಟ್ ಸ್ಮಾಲ್ ಕ್ಯಾಪ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೀನಿ. ಸೊ ನಮ್ಗೆಲ್ಲ ಗೊತ್ತಿರಬೇಕಾದ್ರೆ ಕ್ವಾಂಟ್ ಒಂದು one of the biggest fund house. So ಅವರು ಯಾವ ರೀತಿ ಮನಿಯನ್ನ ಮ್ಯಾನೇಜ್ ಮಾಡ್ತಾರೆ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. Whether it may be a Quant small cap, Quant E L S S or Quant flexi. So small cap ಕೂಡ ಒಂದು ಒಳ್ಳೆಯ ಫಂಡ್ ಆಗಿರೋದ್ರಿಂದ ನಾನು ಸೊ ಈ ಫಂಡ್ ನಲ್ಲಿ ನೀವು ಲಾಸ್ಟ್ ಒನ್ ಇಯರ್ ರಿಟರ್ನ್ ನೋಡಿದ್ರೆ like it's almost fifty six percent. So ಇಲ್ಲಿ ಸಿಕ್ಸ್ ಮಂತ್ ರಿಟರ್ನ್ ಅನ್ನ ನೀವು ನೋಡಿದ್ರೆ like it's almost thirty one. It is showing absolute return, but ನಮಗೆ ಮ್ಯೂಚುವಲ್ ಫಂಡ್ ಗಳಲ್ಲಿ ನಮಗೆ ಎಕ್ಸ್ ಐ ಆರ್ ರಿಟರ್ನ್ಸ್ ಗಳನ್ನ ಅವರು ತೋರಿಸ್ತಾ ಇರ್ತಾರೆ. ಸೊ ಇಲ್ಲಿ ನೀವು ನೋಡಿದ್ರೆ X I R is thirty one. So last one year ಇಂದ ನಾವು ಇದನ್ನ ಹಿಡ್ಕೊಂಡ್ರು ಕೂಡ thirty one is very good returns. So ಇವು ಪಿ ಜಿ I M ಆಗಿರ್ಬೋದು ಮತ್ತು Motilal Oswal two fifty microcap ಏನಿದೆಲ್ಲ ಇದನ್ನ ನಾನು ರೀಸೆಂಟ್ಲಿ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಇಲ್ಲಿ ಜಾಸ್ತಿ ಏನು ಇನ್ವೆಸ್ಟ್ ಮಾಡಿಲ್ಲ, ಕೇವಲ ಲೈಕ್ ಟ್ವೆಂಟಿ ನೈನ್ ತೌಸಂಡ್ ನಾನು ಇನ್ವೆಸ್ಟ್ ಮಾಡಿದ್ದೀನಿ. So it is ನಾವು like thirty four thousand seven hundred something. So twenty percent return ನನಗೆ ಬಂದಿದೆ. So this is okay. ಇದು ತುಂಬಾ ಲಾಂಗ್ ಟರ್ಮ್ಗೋಸ್ಕರ ನಾನು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಅದಕ್ಕೋಸ್ಕರ ನಾನು micro cap two fifty index ಅನ್ನ ತೆಗೆದುಕೊಂಡಿದ್ದೇನೆ. ಸೊ ಅದನ್ ಬಿಟ್ರೆ ನಾನು ಇನ್ನೊಂದು ಮೊಮೆಂಟಮ್ ಒನ್ ಫಿಫ್ಟಿ ಏನಿದೆಲ್ಲ ಮಿಡ್ ಕ್ಯಾಪ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದ್ದೇನೆ. ಸೊ ಇದನ್ನ ನಾನು ಯಾಕೆ ಚೂಸ್ ಮಾಡಿದ್ದೇನೆ ಅಂದ್ರೆ ಫ್ರೆಂಡ್ಸ್, ನಾನು ರೀಸೆಂಟ್ಲಿ ಒಂದು ಮನೆಯನ್ನ ಪರ್ಚೇಸ್ ಮಾಡಿದ್ದೆ. ಲೈಕ್ ಈ ಮನೆಯಲ್ಲಿ ಏನಿರುತ್ತಲ್ಲ ಇದು ನನ್ನ ಸ್ವಂತ ಮನೆ, this is also my house. But as a part of investment ನಾನು ಒಂದು ಬೇರೆ ಕಡೆ ಪ್ರಾಪರ್ಟಿನ ಪರ್ಚೇಸ್ ಮಾಡಿ ಆ ಪ್ರಾಪರ್ಟಿನ ನಾನು ಲಾಸ್ಟ್ ಲಾಸ್ಟ್ ಮಂತ್ ಅಲ್ಲಿ ರೆಂಟ್ಗೆ ಮಾಡಿದೆ. ಸೊ ರೆಂಟ್ ಕೊಟ್ಟ ಮೇಲೆ ಆ ರೆಂಟ್ ಏನ್ ಬರ್ತಾ ಇದೆಯಲ್ಲ ಆ ರೆಂಟ್ ಅನ್ನ ನಾನು ಈ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತೇನೆ. ಸೊ ಪ್ರತಿ ತಿಂಗಳು ಅದರಿಂದ ಡೆಪಾಸಿಟ್ ಬಂದದ್ದು ಎಷ್ಟು ಬರುತ್ತೆ ಮತ್ತು ರೆಂಟ್ ಎಷ್ಟು ಬರುತ್ತಲ್ಲ, ಸೊ ಅದನ್ನ ನಾನು ಇಲ್ಲಿ ಇನ್ವೆಸ್ಟ್ ಮಾಡಿದೆ. ಸದ್ಯಕ್ಕೆ ಕೇವಲ ಎರಡು ತಿಂಗಳಾಗಿರೋದ್ರಿಂದ ಸೊ ನಾನು ಜಸ್ಟ್ ಟ್ವೆಂಟಿ ತೌಸಂಡ್ ಅಷ್ಟೇ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಯಾವ ರೀತಿ ನನಗೆ ರೆಂಟ್ ಬರ್ತಾ ಬರ್ತಾ ಹೋಗುತ್ತೆ, ನಾನು ಈ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೇನೆ. ಸೊ ಅಗೇನ್ ಲೈಕ್ ಈ ಎರಡು ಮ್ಯೂಚುವಲ್ ಫಂಡ್ಗಳು ಏನಿದೆ, ಇವು ನಾನು ಎರಡು ವರ್ಷಗಳ ಹಿಂದೆ ನನ್ನ ಟ್ಯಾಕ್ಸ್ ರಿಟರ್ನ್ಗೋಸ್ಕರ ನಾನು ಕೇವಲ ಟೆನ್ ಟೆನ್ ತೌಸಂಡ್ ರುಪೀಸ್ ಹಾಕಿ ಬಿಟ್ಟಿದ್ದೆ. ಸೊ ಇದನ್ನು ನೀವು ನೋಡಬಹುದು, Quant E L S S is giving like eighty seven percent return. ಏನು ಮಾಡಿಲ್ಲ, ಸಿಂಪಲ್ ಆಗಿ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಏಯ್ಟಿ ಸೆವೆನ್ ಪರ್ಸೆಂಟ್ ಮೂರು ಮೂರುವರೆ ವರ್ಷದಲ್ಲಿ ನನ್ನ ಹಣ ಡಬಲ್ ಆಗ್ತಾ ಇದೆ. So which is I feel very crazy. So ನಾನು ನಿಮ್ಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಹೇಳಿದೆ, ಡೈರೆಕ್ಟ್ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಅನ್ನ ನಾನು ಮಾಡಲ್ಲ. ಯಾಕೆ ಅಂತಂದ್ರೆ ನನ್ಗೆ ಮ್ಯೂಚುವಲ್ ಫಂಡ್ ಹೌಸ್ ಗಿಂತ ಜಾಸ್ತಿ ಎಕ್ಸ್ಪರ್ಟೀಸ್ ಇಲ್ಲ. Why I have to take risk? So simple ಆಗಿ ನಾನು ಮಂತ್ಲಿ ನನ್ನ ಎಸ್ ಐ ಪಿಗಳನ್ನ ಕಂಟಿನ್ಯೂ ಮಾಡ್ತೀನಿ. Whether it's a bull run, bear run, ನಾನು ಏನು ನೋಡಲ್ಲ. ನನ್ನ ಗೋಲ್ ಎಲ್ಲಿವರೆಗೆ ಇದೆಯಲ್ಲ ಅಲ್ಲಿವರೆಗೂ ನಾನು ಸಿಂಪಲ್ ಆಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೇನೆ. ಸೊ ಇದನ್ ಬಿಟ್ಟು ನೆಕ್ಸ್ಟ್ ನನ್ನ ರಿಟೈರ್ಮೆಂಟ್ ಗೋಸ್ಕರ ನಾನು ಎನ್ ಪಿ ಎಸ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೇನೆ. ಸೊ ಎನ್ ಪಿ ಎಸ್ ಅಲ್ಲಿ ನಾನು ಜಾಸ್ತಿ ಹಾಕಲ್ಲ, ಇದು one type of tax saving ಅನ್ಬೋದು. ಲೈಕ್ ನಾವು it is showing me like one point seven four lakh. So ಇಲ್ಲಿ ನನ್ನ ಪಿ ಎಫ್, ಗ್ರಾಚ್ಯುಟಿ ಅದೆಲ್ಲ ಏನು ಇನ್ಕ್ಲೂಡ್ ಆಗಿಲ್ಲ. ಸಿಂ ಜಸ್ಟ್ ಲಿಕ್ವಿಡಿಟಿ ಏನ್ ಕ್ಯಾಶ್ ಇದೆ ಅಲ್ಲ, ಲೈಕ್ ಅದಷ್ಟೇ ಇಲ್ಲಿ ಇನ್ಕ್ಲೂಡ್ ಆಗಿದೆ. ಲೈಕ್ ಯು ಎಸ್ ಸ್ಟಾಕ್ ಅಲ್ಲಿ ನಾನು ರಫ್ಲಿ I have started recently ನನ್ನ ಈ ಪೋರ್ಟ್ಫೋಲಿಯೋದ ಟೆನ್ ಪರ್ಸೆಂಟ್ ಅನ್ನ ನಾನು ಯು ಎಸ್ ಸ್ಟಾಕ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀನಿ. ಸೊ ನಿಮ್ಗೆ ಯು ಎಸ್ ಸ್ಟಾಕ್ಸ್ ಬಗ್ಗೆ ಏನಾದ್ರು ಬೇಕು ಅಥವಾ ಮಾಹಿತಿ ಬೇಕು, ಎಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀನಿ ಅಂತ ನಿಮ್ಗೆ ಅದನ್ನು ತೋರ್ಸೋಕ್ ಹೋದ್ರೆ, like I will go to my U S stock here. See, ನಾನು ಸಿಂಪಲ್ ಆಗಿ S and P five hundred Vanguard E T F ಏನಿದೆಲ್ಲ ಆ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಇಲ್ಲಿ ನಾನು ಯಾವುದೇ ರೀತಿಯ ಮ್ಯೂಚುವಲ್ ಫಂಡ್ಗಳಲ್ಲಿ ಅಥವಾ ಡೈರೆಕ್ಟ್ ಆಗಿ ಸ್ಟಾಕ್ಸ್ ಗಳಲ್ಲಿ ನಾನು ಎಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಲ್ಲ. ಸಿಂಪಲ್ ಆಗಿ ಇ ಟಿ ಎಫ್ ಒಂದು S and P five hundred E T F ಏನಿದೆಯಲ್ಲ, ನಮ್ದು ಯಾವ ರೀತಿ Nifty fifty, Nifty hundred, Nifty next fifty, so ಆ ರೀತಿ ಯು ಎಸ್ ನ ಇಂಡೆಕ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ನಾನು I N D money app ಇಂದ ನಾನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀನಿ. ಸೊ ನಿಮಗೇನಾದ್ರೂ ಈ ಪೋರ್ಟ್ಫೋಲಿಯೋನ ನೋಡಿ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಅಥವಾ ನೀವು ನನ್ನ ಮ್ಯೂಚುವಲ್ ಫಂಡ್ಗಳಲ್ಲಿ ನಿಮ್ಗೆ ಏನಾದ್ರೂ ಸಜೆಷನ್ ಕೇಳ್ಬೇಕನ್ಸಿದ್ರೆ ಅಥವಾ ನಾನು ಯಾವ ಯಾವ ಫಂಡ್ಗಳಲ್ಲಿ ಎಸ್ ಐ ಪಿ ಗಳನ್ನ ಮಾಡ್ತಾ ಇದ್ದೀನಿ, ಸೊ ಅದನ್ನ ಸಜೆಷನ್ ನೀವು ನನಗೆ ಕೊಡ್ತಿದ್ರೆ ಅಂದ್ರೆ that is also very much welcome. So ಈ ನಾಲ್ಕು ಎಸ್ ಐ ಪಿ ಗಳನ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈ ಎಲ್ಲ ನಾಲ್ಕು ಫಂಡ್ಗಳು ಯಾವ ರೀತಿ ಅನ್ಸುತ್ತೆ ಮತ್ತು ನಿಮ್ಮ ಒಪಿನಿಯನ್ ಏನು ಈ ವಿಡಿಯೋದ ಬಗ್ಗೆ ಪ್ರತಿಯೊಂದು ಡೀಟೇಲ್ಸ್ ಗಳನ್ನ ನೀವು ಕಮೆಂಟ್ ಅನ್ನ ಮಾಡಿ ನನ್ಗೆ ತಿಳಿಸಬಹುದು. ಯಾಕೆ ಅಂದ್ರೆ ಕಮೆಂಟ್ ಸೆಕ್ಷನ್ ಒಂದೇ ನಮ್ಮ ಇಬ್ಬರ ಜೊತೆ ನಾವು ಕಮ್ಯುನಿಕೇಶನ್ ನ ಮಾಡೋಕೆ. ಸೊ ಫ್ರೆಂಡ್ಸ್, ನಾ ಈ ವಿಡಿಯೋದಿಂದ ಸ್ವಲ್ಪ ಜನರಿಗೆ ಹೆಲ್ಪ್ ಆಯ್ತು ಅಂತ ನಾನು ಅನ್ಕೋತೀನಿ. ಸೊ ಇದೇ ರೀತಿ ವಿಡಿಯೋಸ್ ಗಳನ್ನ ನಾನು ಮಾಡ್ತಾ ಇದ್ದೇನೆ. ಇಷ್ಟವಾದ್ರೆ ನೀವು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಅನ್ನ ಮಾಡಬಹುದು. So see you in the next video guys. Until then, bye bye, take care.